SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಸನ್ಮಾನ್ಯ ಪ್ರಧಾನಿ ಶ್ರೀ ನರೇಂದ್ರ ಮೋದಿಜಿಯವರ ಕರೆ ಸ್ಪಷ್ಟವಾಗಿದೆ. ಭಾರತದ ವಸ್ತುವನ್ನೇ ಖರೀದಿಸಿ, ಭಾರತೀಯರನ್ನೇ ಬೆಂಬಲಿಸಿ. ಪ್ರತಿ ಮನೆ, ಪ್ರತಿ ಅಂಗಡಿಯು ಹೆಮ್ಮೆಯಿಂದ ಹೇಳಬೇಕು, ಇದು ಸ್ವದೇಶಿ ಎಂದು ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸಿಕಲ್ ಆನಂದಗೌಡರವರು ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನಲ್ಲಿ ಪ್ರತಿ ಮನೆಯೂ ಸ್ವದೇಶಿ, ಮನೆ ಮನೆಯೂ ಸ್ವದೇಶಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸಿಕಲ್ ಆನಂದಗೌಡರವರು, ಪ್ರಧಾನಿ ಶ್ರೀ ನರೇಂದ್ರ ಮೋದಿಜಿಯವರ ಮಹತ್ವಾಕಾಂಕ್ಷೆ ಅಭಿಯಾನವಾಗಿರುವ ಪ್ರತಿ ಮನೆಯೂ ಸ್ವದೇಶಿ, ಪ್ರತಿ ಮನೆಯೂ ಸ್ವದೇಶಿ ಕಾರ್ಯಕ್ರಮಕ್ಕೆ ಈಗಾಗಲೇ ಭಾರತ ದೇಶದಾದ್ಯಂತ ಚಾಲನೆ ನೀಡಲಾಗಿದ್ದು, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರರವರ ಅಪ್ಪಣೆ ಮೇರೆಗೆ ನಮ್ಮ ರಾಜ್ಯದಲ್ಲೂ ಈ ಅಭಿಯಾನಕ್ಕೆ ಮುಂದಾಗಿದ್ದು, ನಮ್ಮ ತಾಲೂಕಿನ ಪ್ರತಿ ಮನೆ ಮನೆಗೂ ಭೇಟಿ ನೀಡಿ ಸ್ವದೇಶಿ ವಸ್ತುಗಳನ್ನು ಬಳಕೆ ಮಾಡಲು ಅರಿವು ಮೂಡಿಸಲಾಗುತ್ತಿದೆ ಎಂದು ತಿಳಿಸಿದರು.
ವಿಶ್ವ ನಾಯಕರಾಗಿರ್ತಕ್ಕಂತಹ ನರೇಂದ್ರ ಮೋದಿಯವರ ಮಹತ್ವಾಕಾಂಕ್ಷಿ ಒಂದು ಅಭಿಯಾನ ಇದು. ಮನೆ ಮನೆ ಸ್ವದೇಶಿ ಹಾಗೂ ಪ್ರತಿ ಮನೆಯೂ ಸ್ವದೇಶಿ. ಈ ಅಭಿಯಾನವನ್ನ ಭಾರತದಾದ್ಯಂತ ನರೇಂದ್ರ ಮೋದಿ ಈಗಾಗಲೇ ಚಾಲನೆಯನ್ನು ಕೊಟ್ಟಿರ್ತಾರೆ. ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂತಹ BY ವಿಜೇಂದ್ರಣ್ಣವರ ಒಂದು ಆದೇಶದ ಮೇರೆಗೆ ನಾವು ಸಹ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರತಿ ಮನೆಗೂ ಭೇಟಿ ಕೊಟ್ಟು ಮನೆ ಮನೆ ಸ್ವದೇಶಿ ವಸ್ತುಗಳನ್ನ ಬಳಕೆ ಮಾಡಬೇಕು, ಯಾಕೆ ಬಳಕೆ ಮಾಡಬೇಕು ಅನ್ನೋ ಒಂದು ಅಭಿಯಾನವನ್ನ ನಾವು ಈಗಾಗಲೇ ಶುರು ಮಾಡಿರ್ತೀವಿ. ನರೇಂದ್ರ ಮೋದಿಯವರ ಉದ್ದೇಶ ಇಷ್ಟೇ, ನಮ್ಮ ಭಾರತ ಯಾವೊಂದು ದೇಶದ ಮೇಲೂ ಅವಲಂಬಿತ ಆಗಬಾರ್ದು. ಯಾವುದೇ ವಸ್ತು ಆಗಲಿ ನಮ್ಮ ದೇಶದಲ್ಲೇ ಉತ್ಪಾದನೆ ಆಗೋದ್ರ ಮುಖಾಂತರ ನಮ್ಮ ದೇಶದಲ್ಲಿ ಉತ್ಪಾದನೆ ಆಗಿರ್ತಕ್ಕಂತಹ ವಸ್ತುವನ್ನ ನಮ್ಮ ಸ್ವದೇಶಿಗಳು ಬಳಕೆ ಮಾಡಿದಾಗ ಉದ್ಯೋಗ ಅವಕಾಶ ಹೆಚ್ಚಾಗ್ತದೆ. ಯಾರೊಬ್ಬರು ನಿರುದ್ಯೋಗಿ ಅನ್ನೋ ಒಂದು ಹೆಸರೇ ಬರೋದಿಲ್ಲ. ಈ ಒಂದು ಕಾನ್ಸೆಪ್ಟು. ಹಾಗೂ ಈಗಾಗಲೇ ನೋಡ್ತಾ ಇದ್ರೆ ದೊಡ್ಡಣ್ಣ, ವಿಶ್ವನಾಯಕರಾಗಿರ್ತಕ್ಕಂಥ ದೊಡ್ಡಣ್ಣವರು ಯಾವ ರೀತಿಯಾಗಿ ತೆರಿಗೆಗಳನ್ನು ಹೆಚ್ಚಿಗೆ ಮಾಡಿದ್ರು, ಚೀನಾದವರು ಯಾವ ರೀತಿ ತೆರಿಗೆಯನ್ನು ಹೆಚ್ಚಿಗೆ ಮಾಡಿದ್ರು, ಇದನ್ನೆಲ್ಲ ಮನಸ್ಸಿನಲ್ಲಿ ಇಟ್ಕೊಂಡು ಇವತ್ತಿನ ದಿವಸ ನರೇಂದ್ರ ಮೋದಿ ಅವರು ಬೇರೆ ದೇಶದ ಮೇಲೆ ನಾವು ಅವಲಂಬಿತ ಆಗಬಾರ್ದು, ಮೇಕ್ ಇನ್ ಇಂಡಿಯಾ ಅನ್ನೋ ಒಂದು ಕಾನ್ಸೆಪ್ಟ್ ಮೇಲೆ ಪ್ರತಿಯೊಬ್ಬರು ಯಾರೆಲ್ಲ ಉದ್ಯಮಿಗಳಿದ್ದಾರೆ ಅವರು ನಮ್ಮ ಸ್ವದೇಶದಲ್ಲೇ ಉತ್ಪಾದನೆ ಮಾಡೋದ್ರ ಮುಖಾಂತರ ನಮ್ಮ ಜನತೆ ಭಾರತೀಯ ಜನತಾ ಪಾರ್ಟಿಯಿಂದ ನಮ್ಮ ಭಾರತದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರೂ ಸಹ ನಮ್ಮ ದೇಶದಲ್ಲಿ ಉತ್ಪಾದನೆ ಆಗಿರ್ತಕ್ಕಂಥ ವಸ್ತುಗಳನ್ನ ಕೊಂಡುಕೊಳ್ಳೋದ್ರ ಮುಖಾಂತರ ಇದನ್ನ ಅಭಿಯಾನವನ್ನ ಅತಿ ಹೆಚ್ಚಿನ ಮನೆಗಳಿಗೆ ತಲುಪಿಸೋದ್ರ ಮುಖಾಂತರ ಇದನ್ನ ಯಶಸ್ವಿಗೊಳಿಸಬೇಕು ಅಂತೇಳಿ ಈಗಾಗಲೇ ಈ ಅಭಿಯಾನವನ್ನ ಶುರು ಮಾಡಿರೋದ್ರಿಂದ ನಾವು ಸಹ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರತಿ ಮನೆಗೂ ಈ ಒಂದು ಸ್ಟಿಕ್ಕರ್ ಅಂಟಿಸೋದ್ರ ಮುಖಾಂತರ ಈ ಅಭಿಯಾನಕ್ಕೆ ಚಾಲನೆ ಕೊಟ್ಟಿರ್ತಾರೆ. ನಮ್ಮ ಮಾಧ್ಯಮದ ಮುಖಾಂತರ ನಾನು ಎಲ್ಲರಲ್ಲೂ ಮನವಿ ಮಾಡ್ಕೊತೀನಿ, ದಯಮಾಡಿ ಎಲ್ಲರೂ ಸಹ ಪ್ರತಿಯೊಬ್ಬರು ನಮ್ಮ ದೇಶದಲ್ಲಿ ಉತ್ಪಾದನೆ ಆಗಿರ್ತಕ್ಕಂತಹ ವಸ್ತುಗಳನ್ನೇ ಉಪಯೋಗಿಸೋದ್ರ ಮುಖಾಂತರ ನಮ್ಮ ದೇಶದಲ್ಲಿರ್ತಕ್ಕಂತಹ ವಸ್ತುಗಳಿಗೆ ಡಿಮ್ಯಾಂಡ್ನ ಕ್ರಿಯೇಟ್ ಮಾಡಬೇಕು ಅನ್ನೋದನ್ನ ಈ ಮುಖಾಂತರ ಎಲ್ಲರಲ್ಲೂ ಮನವಿಯನ್ನು ಮಾಡ್ತೀನಿ.
ಈ ಸಂದರ್ಭದಲ್ಲಿ ಗ್ಯಾಸ್ ನಾರಾಯಣಸ್ವಾಮಿ, ಚೀಮಂಗಲ ಲೋಕೇಶ್, ಪುರುಷೋತ್ತಮ್, ಮುನಿರೆಡ್ಡಿ, ಅರಿಕೆರೆ ಮುನಿರಾಜು, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಶ್ರೀನಿವಾಸ್, ನಗರಸಭೆ ಸದಸ್ಯ ನಾರಾಯಣಸ್ವಾಮಿ, ಯುವಕರಾದ ಮೋನಿಶ್ ರೆಡ್ಡಿ, ಶಿವು, ಸುಷ್ಮಾನ್ ಸೇರಿದಂತೆ ಇನ್ನು ಮುಂತಾದವರು ಭಾಗವಹಿಸಿದ್ರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.